ನಮಸ್ಕಾರ ಎಲ್ಲರಿಗೂ, ಕಥಾಲೋಕಕ್ಕೆ ಸ್ವಾಗತ. ಇವತ್ತಿನ ಕಥೆ ಪೌರಾಣಿಕ ಕಥೆ ಘಟೋದ್ಗಜ. ಇವತ್ತು ಕಥಾಲೋಕದಲ್ಲಿ ಘಟೋದ್ಗಜನ ಕಥೆಯನ್ನು ಹೇಳ್ತೀನಿ. ಮಹಾಭಾರತದ ಧರ್ಮಸ್ಥಾಪನೆಯ ಮಹಾಯುದ್ಧದಲ್ಲಿ ಘಟೋದ್ಗಜನು ಅಧರ್ಮವನ್ನು ನಾಶ ಮಾಡಲು ಪಾಂಡವರಿಗೆ ಬೆನ್ನೆಲುಬಾಗಿ ನಿಂತು ವೀರಮರಣವನ್ನಪ್ಪಿದ್ದ. ಮಹಾಭಾರತದ ಯುದ್ಧದಲ್ಲಿ ಒಂದು ಪ್ರಮುಖ ಪಾತ್ರವನ್ನು ವಹಿಸಿದ್ದರೂ ಈತ ಪುರಾಣದ ಪುಟಗಳಲ್ಲಿ ಮರೆಯಾದ ವೀರ ಆಗಿದ್ದಾನೆ. ಈ ಘಟೋದ್ಗಜ ಯಾರು ಎಂದು ಮೊದಲು ತಿಳಿದುಕೊಳ್ಳೋಣ. ಪಾಂಡವರು ವನವಾಸದಲ್ಲಿದ್ದಾಗ ಒಮ್ಮೆ ಗುರು ದ್ರೋಣರ ಮಗ ಅಶ್ವತ್ಥಾಮ ಅವರ ಮೇಲೆ ದಾಳಿ ಮಾಡಲು ಬಂದಾಗ ಮಾರುವೇಷದಲ್ಲಿದ್ದ ಪಾಂಡವರು ಓಡುತ್ತಾ ಒಂದು ವನವನ್ನು ಪ್ರವೇಶಿಸುತ್ತಾರೆ. ಆ ವನ ರಾಕ್ಷಸರ ವನವಾಗಿರುತ್ತದೆ. ರಾಕ್ಷಸ ಹಿಡಿಂಬ ಅದರ ರಾಜನಾಗಿರುತ್ತಾನೆ. ವನವನ್ನು ಪ್ರವೇಶಿಸಿದ ಮನುಷ್ಯರನ್ನು ನೋಡಿದ ಹಿಡಿಂಬ ತನ್ನ ತಂಗಿ ಹಿಡಿಂಬೆಗೆ ಹೇಳುತ್ತಾನೆ, ಅಲ್ಲಿ ಬಂದ ಮನುಷ್ಯರನ್ನು ಒಲಿಸಿ ನಮ್ಮ ನರಭಕ್ಷಣೆಗೆ ತರಬೇಕು ಎಂದು. ಅದರಂತೆಯೇ ಹಿಡಿಂಬೆ ಸುಂದರ ಸ್ತ್ರೀಯ ರೂಪದಲ್ಲಿ ಪಾಂಡವರ ಹತ್ತಿರ ಬರುತ್ತಾಳೆ. ನಾನು ಕಾಡಿನಲ್ಲಿ ತಪ್ಪಿಸಿಕೊಂಡಿದ್ದೇನೆ, ದಯವಿಟ್ಟು ನನ್ನನ್ನು ರಕ್ಷಿಸಿ ಎಂದು ನಟಿಸುತ್ತಾಳೆ. ಆದರೆ ನಟಿಸುತ್ತಾ ಅವಳಿಗೆ ಭೀಮನ ಮೇಲೆ ಪ್ರೇಮ ಉಂಟಾಗುತ್ತದೆ. ಆದ್ದರಿಂದ ಅವಳು ತನ್ನ ನಿಜರೂಪದ ಬಗ್ಗೆ ಅವರಿಗೆ ತಿಳಿಸಿ, ನಿಮಗೆ ನಾನು ವನದಿಂದ ಹೊರಗೆ ಹೋಗುವ ಮಾರ್ಗ ತೋರಿಸುತ್ತೇನೆ, ಇಲ್ಲದಿದ್ದರೆ ನನ್ನ ಅಣ್ಣ ನಿಮ್ಮನ್ನೆಲ್ಲ ಕೊಲ್ಲುತ್ತಾನೆ ಎಂದಾಗ, ನಾವು ಕ್ಷತ್ರಿಯರು, ಜನರಿಗೆ ಸಹಾಯ ಮಾಡುವುದು ನಮ್ಮ ಕರ್ತವ್ಯ, ಈ ವನವನ್ನು ರಾಕ್ಷಸ ಮುಕ್ತ ವನವನ್ನಾಗಿ ಮಾಡುವುದು ನಮ್ಮ ಕರ್ತವ್ಯಗಳಲ್ಲಿ ಒಂದು ಎನ್ನುತ್ತಾ ಹಿಡಿಂಬೆ ಎಷ್ಟು ನಿರಾಕರಿಸಿದರೂ ಅವರು ಹಿಡಿಂಬ ಇರುವಲ್ಲಿಗೆ ಹೋಗುತ್ತಾರೆ ಮತ್ತು ಭೀಮ ಹಿಡಿಂಬ ವಧೆಯನ್ನು ಮಾಡುತ್ತಾನೆ. ರಾಕ್ಷಸರ ಒಂದು ನಿಯಮವಿರುತ್ತದೆ, ಯಾರು ರಾಜನನ್ನು ಕೊಲ್ಲುತ್ತಾರೋ ಅವರೇ ಮುಂದಿನ ರಾಜ ಎಂದು. ಇದು ಪಾಂಡವರಿಗೆ ಮೊದಲು ತಿಳಿದಿರುವುದಿಲ್ಲ. ನಂತರ ಹಿಡಿಂಬೆ ಕುಂತಿಯ ಹತ್ತಿರ ಹೋಗಿ ಬೇಡಿಕೊಳ್ಳುತ್ತಾಳೆ, ನನಗೆ ನಿಮ್ಮ ಸಾಮ್ರಾಜ್ಯ ಬೇಡ, ಆದರೆ ನಮ್ಮ ರಾಕ್ಷಸ ಸಮುದಾಯಕ್ಕೆ ದಾರಿ ತೋರಲು ಒಬ್ಬ ವಾರಸುದಾರ ಬೇಕು. ನಾನು ನಿಮ್ಮ ಮಗ ವೃಕೋದರನನ್ನು ಪ್ರೇಮಿಸುತ್ತಿದ್ದೇನೆ, ದಯವಿಟ್ಟು ನನ್ನನ್ನು ಅವನ ಜೊತೆ ವಿವಾಹ ಮಾಡಿಸಿ ಕುಲವಧುವನ್ನಾಗಿ ಸ್ವೀಕರಿಸಿ ಎಂದು. ಅದನ್ನು ಕೇಳಿದ ಕುಂತಿ, ರಾಕ್ಷಸರ ಮತ್ತು ಕ್ಷತ್ರಿಯರ ವಿವಾಹ ಅಸಾಮಾನ್ಯ, ಇದು ಒಳ್ಳೆಯದಾಗುವುದಿಲ್ಲ ಎಂದು ರಾವಣನ ಉದಾಹರಣೆ ಕೊಟ್ಟಾಗ, ನಾನು ನನ್ನ ಮಗನಿಗೆ ಒಳ್ಳೆಯ ಸಂಸ್ಕಾರ ಕೊಡುತ್ತೇನೆ, ರಾವಣನ ಜೊತೆ ವಿಭೀಷಣ ಕೂಡ ಜನಿಸಿದ್ದ ಹಾಗೂ ವಿಭೀಷಣ ಧರ್ಮದ ದಾರಿಯಲ್ಲಿ ನಡೆದಿದ್ದ, ನಾನು ನನ್ನ ಮಗನಿಗೆ ವಿಭೀಷಣರಂತಹ ಸಂಸ್ಕಾರ ನೀಡಿ ಬೆಳೆಸುತ್ತೇನೆ ಎಂದು ಹಿಡಿಂಬೆ ಮಾತು ಕೊಡುತ್ತಾಳೆ. ಇದು ಕುಂತಿಗೂ ಸರಿಯೆನಿಸಿ ಭೀಮ ಮತ್ತು ಹಿಡಿಂಬೆಯ ಮದುವೆಯನ್ನು ಮಾಡಿಸುತ್ತಾಳೆ. ನಂತರ ಅವರಿಬ್ಬರಿಗೂ ಒಂದು ಗಂಡು ಮಗು ಜನಿಸುತ್ತದೆ. ರಾಕ್ಷಸರ ಸಂತಾನವಾಗಿದ್ದರಿಂದ ಮಗು ಹುಟ್ಟಿದ ಸ್ವಲ್ಪ ಕ್ಷಣದಲ್ಲೇ ಬೆಳೆದು ದೊಡ್ಡದಾಗುತ್ತದೆ. ಹಿಡಿಂಬೆ ತಂದೆಯಾದ ಭೀಮನಿಗೆ ಮಗುವಿಗೆ ಹೆಸರನ್ನು ಇಡಲು ಕೇಳಿದಾಗ, ಇವನ ತಲೆ ಘಟದ ಆಕಾರವಿರುವುದರಿಂದ ಇವನಿಗೆ ನಾನು ಘಟೋದ್ಗಜ ಎನ್ನುವ ಹೆಸರು ನೀಡುತ್ತೇನೆ ಎಂದು ಘಟೋದ್ಗಜ ಎಂದು ನಾಮಕರಣ ಮಾಡುತ್ತಾನೆ.
ಹೀಗೆ ಘಟೋದ್ಗಜ ಜನಿಸಿದ್ದು. ರಾಕ್ಷಸಿಯ ಸಂತಾನವಾಗಿದ್ದರೂ ಕೂಡ ಅವನು ಒಳ್ಳೆಯ ಸಂಸ್ಕಾರವನ್ನು ಹೊಂದಿದ್ದು ಧರ್ಮದ ದಾರಿಯಲ್ಲಿ ಸಾಗಿದ್ದ. ಇನ್ನು ಮಹಾಭಾರತ ಯುದ್ಧದಲ್ಲಿ ಒಂದು ಅಕ್ಷೌಹಿಣಿ ಸೈನ್ಯದ ಮುಖ್ಯಸ್ಥನಾಗಿ ತನ್ನ ಶಕ್ತಿಯಿಂದ ಕೌರವ ಸೈನ್ಯಕ್ಕೆ ಭಾರೀ ವಿನಾಶವನ್ನುಂಟು ಮಾಡುತ್ತಾನೆ. ಇದರಿಂದ ಪಾಂಡವರಿಗೆ ಕೌರವ ಸೈನ್ಯವನ್ನು ನಾಶ ಮಾಡಲು ತುಂಬ ಸಹಾಯವಾಗುತ್ತದೆ. ಅವನ ಅಪ್ರತಿಮ ಶೌರ್ಯದಿಂದ ಕೌರವರು ನಡುಗಿಬಿಟ್ಟಿದ್ದರು. ಕೊನೆಗೆ ದುರ್ಯೋಧನನು ಕರ್ಣನಿಗೆ ಹೇಳುತ್ತಾನೆ, ಇವನನ್ನು ಕೊಲ್ಲದೇ ಇದ್ದರೆ ನಾವು ಗೆಲ್ಲೋದು ಅಸಾಧ್ಯ ಎಂದು. ಕರ್ಣನ ಬಳಿ ಇಂದ್ರನಿಂದ ದೊರೆತಿದ್ದ ವಾಸವಿ ಶಕ್ತಿ ಎಂಬ ಅಸ್ತ್ರ ಇತ್ತು. ಅದನ್ನು ಅವನು ಅರ್ಜುನನ ಮೇಲೆ ಪ್ರಯೋಗಿಸಬೇಕಿತ್ತು. ಆದರೆ ಘಟೋದ್ಗಜನನ್ನು ತಡೆಯಲು ಬೇರೆ ದಾರಿ ಕಾಣದ ಕಾರಣ ಅದನ್ನು ಅವನ ಮೇಲೆ ಪ್ರಯೋಗಿಸುತ್ತಾನೆ. ಅಸ್ತ್ರ ಬಿದ್ದ ಕೂಡಲೇ ಘಟೋದ್ಗಜ ಮಹಾಕಾಯ ರೂಪ ಪಡೆದು ಆಕಾಶದಿಂದ ಬಿದ್ದು ಸಾವಿರಾರು ಕೌರವರ ಸೈನಿಕರನ್ನು ಕೊಂದು ಹಾಕುತ್ತಾನೆ ಮತ್ತು ವೀರ ಮರಣವನ್ನಪ್ಪುತ್ತಾನೆ. ಆ ಅಸ್ತ್ರವನ್ನು ಕರ್ಣ ಅರ್ಜುನನ ಮೇಲೆ ಬಳಸಿ ಅವನನ್ನು ವಧಿಸಬೇಕು ಎಂದುಕೊಂಡಿದ್ದ. ಆದರೆ ಘಟೋದ್ಗಜನ ಮೇಲೆ ಬಳಸಿದ್ದರಿಂದ ಅರ್ಜುನನ ಜೀವ ಉಳಿಯಿತು ಎಂಬ ಉಲ್ಲೇಖವನ್ನು ಕಾಣಬಹುದು. ಘಟೋದ್ಗಜ ಧರ್ಮಸ್ಥಾಪನೆಯ ಮಹಾಯುದ್ಧದಲ್ಲಿ ಮುಖ್ಯ ಪಾತ್ರವನ್ನು ನಿಭಾಯಿಸಿ ವೀರಮರಣವನ್ನು ಹೊಂದಿ ವೀರಯೋಧ ಎಂದು ಹೆಸರನ್ನು ಪಡೆದಿದ್ದರೂ ಪುರಾಣದ ಪುಟಗಳಲ್ಲಿ ಅವನ ಹೆಸರು ಎಲೆಮರೆಯ ಕಾಯಿಯಂತೆ. ಇದು ಇವತ್ತಿನ ಕಥಾಲೋಕದ ಕಥೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನಷ್ಟು ಕಥೆಗಳನ್ನು ಕೇಳಲು ನಮ್ಮ ಕಥಾಲೋಕ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಚಾನಲ್ನ ತ್ವರಿತ ಮಾಹಿತಿಗಾಗಿ Instagram ಮತ್ತು Facebook ಫಾಲೋ ಮಾಡಿ. ಧನ್ಯವಾದಗಳು.